Hello friends, welcome back to my YouTube channel. ನಾನಿವತ್ತು ಈ ವಿಡಿಯೋಲಿ ಖಾರ ಪೊಂಗಲ್ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಫಸ್ಟು ಮೊದಲನೇದಾಗಿ ಏನು ಮಾಡ್ಕೊಬೇಕು ಅಂತ ಅಂದರೆ, ಹೆಸರುಬೇಳೆ ಮತ್ತು ಅಕ್ಕಿನ ಸರಿಸಮವಾಗಿ ತಗೊಬೇಕು. ಎಷ್ಟು ಅಂತ ತೋರಿಸ್ತೀನಿ ನೋಡಿ. ನಾನು ಈ ಗ್ಲಾಸ್ ಆಗೋಷ್ಟು ಹೆಸರುಬೇಳೆ ತಗೊತಾ ಇದ್ದೀನಿ. ಸೊ ಅಷ್ಟೇ ಗ್ಲಾಸ್ ಆಗೋಷ್ಟು ಅಕ್ಕಿ ಕೂಡ ಅಷ್ಟೇ ಸಮವಾಗಿ ತಗೊತೀನಿ. ಎರಡೂ ಸಮವಾಗಿ ಹಾಕ್ಕೊಂಡಾಗ ಮಾತ್ರ ಖಾರ ಪೊಂಗಲ್ ತುಂಬ ರುಚಿಯಾಗಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಸೊ ಎರಡನ್ನೂ ಸಮವಾಗಿ ತಗೊಂಡು ಇದನ್ನು ನಾನು ವಾಶ್ ಮಾಡಿರ್ತಾ ಇದ್ದೀನಿ. ವಾಶ್ ಮಾಡಿಕೊಂಡು ನಾನು ಕುಕ್ಕರ್ಗೆ ಹಾಕಿ ಬೇಯಿಸ್ಕೊತೀನಿ. ಎಷ್ಟು ಹಾಕ್ಕೊಬೇಕಪ್ಪ ಅಂತ ಅಂದರೆ, ಹೆಸರುಬೇಳೆ ಒಂದು ಗ್ಲಾಸ್ ಹಾಕ್ಕೊಂಡಿರ್ತೀರ, ಅಕ್ಕಿ ಒಂದು ಗ್ಲಾಸ್ ಹಾಕ್ಕೊಂಡಿರ್ತೀರ. ಸೊ ನೀರು ಈಗ ನಾಲ್ಕು ನಾಲ್ಕು ಗ್ಲಾಸ್ ಮೇಲೆ ಒಂದು ಸ್ವಲ್ಪ ಹಾಕ್ಕೊಳ್ಳಿ. ನಾಲ್ಕು ಗ್ಲಾಸ್ ನೀರು, ಅದಾದಮೇಲೆ ಇನ್ನೊಂದು ಸ್ವಲ್ಪ ಹಾಫ್ ಗ್ಲಾಸ್ ಆಗೋಷ್ಟು ಇಷ್ಟು ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ವಿಷಿಲ್ ಹಾಕಿ ಒಂದು ಮೂರು ವಿಷಿಲ್ ಹಾಕ್ಸ್ಬೇಕು. ಯಾಕಂದರೆ ಇದು ಖಾರ ಪೊಂಗಲ್ಗೆ ಉದ್ರುದ್ರಾಗಿದ್ರೆ ಅಕ್ಕಿ ಅಷ್ಟು ಚೆನ್ನಾಗಿರೋದಿಲ್ಲ, ತುಂಬ ಮೆತ್ತಗಿದ್ರೇ ಅದು ತುಂಬ ತಿನ್ನೋದಕ್ಕೆ ಟೇಸ್ಟ್ ಕೊಡುತ್ತೆ ಖಾರ ಪೊಂಗಲ್ಲು. ಸೊ ನಾನೀಗ ಹಾಕ್ಕೊಂಡು ಮೂರು ವಿಷಿಲ್ ಕೂಗಿಸ್ಕೊತೀನಿ. ಅದಾದಮೇಲೆ ಒಂದು ಜಾರ್ ತಗೊಂಡು ಆ ಜಾರ್ಗೆ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆ, ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಮೆಣಸು ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಶುಂಠಿ, ನೋಡಿ ನಾನು ಎಷ್ಟು ತಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಒಂದು ಸ್ವಲ್ಪ ಕೊಬ್ಬರಿ, ಇಷ್ಟನ್ನು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊತೀನಿ. ಸೊ ಏನಕ್ಕೆ ಗ್ರೈಂಡ್ ಮಾಡ್ಕೊಳ್ಳೋದು ಅಂತಲೂ ಹೇಳ್ತೀನಿ. ಅದಾದಮೇಲೆ ಒಂದು ಪ್ಯಾನಲ್ಲಿ ಇಟ್ಕೊಂಡು ಆ ಪ್ಯಾನಲಲ್ಲಿ ಒಂದು ಟೇಬಲ್ ಒಂದು ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಚಿಟ್ಲಿದ್ದಾದಮೇಲೆ ನೋಡಿ ಈ ಥರ ಅದು ಫುಲ್ಲು ಚಿಟಿಲ್ಬೇಕು. ಅದಾದಮೇಲೆ ಒಂದು ಸ್ವಲ್ಪ ಖಾರಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಒಂದು ಐದು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಮತ್ತು ಕರಿಬೇವು ಇಷ್ಟನ್ನ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಮೆಣಸು ಹಾಕ್ಕೊತಾ ಇದ್ದೀನಿ. ನೋಡಿ ನಾನು ಗ್ರೈಂಡ್ ಮಾಡಿಟ್ಟಿದ್ದೆ ಅಲ್ವಾ ಪೌಡರು, ಜೀರಿಗೆ ಮತ್ತು ಕಾಳು ಮೆಣಸು, ಕೊಬ್ಬರಿ, ಶುಂಠಿ ಇದನ್ನೆಲ್ಲ ಹಾಕ್ಕೊತಾ ಇದ್ದೀನಿ ಪುಡಿ ಮಾಡಿಕೊಂಡಿದ್ದು. ಏನಕ್ಕೆ ನಾವು ಗ್ರೈಂಡ್ ಮಾಡ್ಕೊತೀವಿ ಅಂತ ಅಂದರೆ, ಶುಂಠಿನ ಹಂಗಂಗೆ ಹಾಕಿದ್ರೆ ತಿನ್ಬೇಕಾದ್ರೆ ಬಾಯಿಗೆ ಸಿಗುತ್ತೆ. ಸೊ ತಿನ್ನೋದಕ್ಕೆ ಅಷ್ಟೊಂದು ಚೆನ್ನಾಗಿರಲ್ಲ. ಮೆಣಸೂ ಅಷ್ಟೇ. ಸೊ ಈ ಥರ ರುಬ್ಬ ಹಾಕ್ಕೊಂಡಾಗ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಅದಾದಮೇಲೆ ಗೋಡಂಬಿ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ.
ಸೊ ನೀರಾದಮೇಲೆ ಒಂದು ಗ್ಲಾಸ್ ಹಾಲು ಹಾಕ್ಕೊತಾ ಇದ್ದೀನಿ. ಏನಕ್ಕೆ ಹಾಲು ಅಂತ ಅಂದರೆ ತುಂಬಾ ಟೇಸ್ಟ್ ಕೊಡುತ್ತೆ ಈ ಪೊಂಗಲಲ್ಲಿ ಹಾಲು, ಅದಕ್ಕೋಸ್ಕರ. ನೋಡಿ, ಜಾಸ್ತಿ ಏನು ಕಾಯಿಸೋದು ಬೇಡ. ಹಾಲು ಹಾಕಿ ಒಂದು ಥರ್ಟಿ ಸೆಕೆಂಡ್ಸ್ ಆಗಿದ ತಕ್ಷಣ ಆಫ್ ಮಾಡ್ಕೊಬೋದು. ಸೊ ಇದೇನು ಮಾಡ್ಕೊಂಡಿದ್ದೀನಿ ಒಗ್ಗರಣೆ, ಅದನ್ನು ಡೈರೆಕ್ಟ್ ನಾನು ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಕುಕ್ಕರ್ ತೆಗ್ದು ನೋಡ ನೋಡಿದಾಗೆಲ್ಲ ಬೆಂದಿತ್ತು. ಅದಕ್ಕೆ ಹಾಕ್ಕೊಂಡು ರುಚಿಗೆ ಒಂದು ಸ್ವಲ್ಪ, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಒಂದು ನಿಮಿಷ ಬಿಸಿಗಿಡಿ ಅಷ್ಟೇ ಸಾಕು, ಯಾಕಂದರೆ ಎಲ್ಲನೂ ಅಬ್ಸರ್ವ್ ಆಗಬೇಕಲ್ವ ಅದು, ಅದಕ್ಕೆ. ಖಾರ ಪೊಂಗಲ್ ರೆಡಿ ಆಯಿತು. ಬ್ಯಾಚುಲರ್ಸ್ಗಂತೂ ತುಂಬ ಒಳ್ಳೆ ರೆಸಿಪಿ ಇದು, ಯಾವುದೇ ಥರ ಕಷ್ಟ ಆಗಲ್ಲ, ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸಲ್ಲಿ ಮಾಡೋವಂಥದ್ದು. ಸೊ ನೀವು ಇದೇ ಥರ ಮನೇಲಿ ಟ್ರೈ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಬರ್ತೀನಿ. ಧನ್ಯವಾದಗಳು.